ಸಿಎಂ ವಿರುದ್ಧ ಈಗ ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಕೋರ್ಟ್ ಕೂಡ ಆರ್ಡರ್ ಮಾಡಿದೆ. ಈಗ ಅದರ ದೂರುದಾರರೊಬ್ಬರಾಗಿರುವಂತಹ ಪ್ರದೀಪ್ ಕುಮಾರ್ ಅವರು ಕೂಡ ಇವತ್ತು ಮೈಸೂರಿನ ಲೋಕಾಯುಕ್ತ ಕಚೇರಿಗೆ ಕೂಡ ಬಂದಿದ್ದಾರೆ. ಸರ್, ಪ್ರಮುಖವಾಗಿ ನೀವು ಈ ಹಿಂದೆನೂ ಕೂಡ ಒಂದು ದೂರನ್ನು ಕೊಟ್ಟಿದ್ರಿ, ಇವತ್ತು ಲೋಕಾಯುಕ್ತ ಕಚೇರಿಗೆ ಬರೋದಕ್ಕೆ ಕಾರಣ ಏನು?
ಕಾರಣ ಏನಪ್ಪ ಅಂತಂದರೆ, ನಾನು ನಿನ್ನೆ ಕೊಟ್ಟಂಥ ಜಡ್ಜ್ಮೆಂಟ್ನಲ್ಲಿ ಯಾರದೇ ಪರ್ಮಿಷನ್ನು, ಯಾವುದೇ ಪ್ರಿಯರ್ ಪರ್ಮಿಷನ್, ಕೋರ್ಟಿನಿಂದ ಆಗ್ಬೋದು ಅಥವಾ ಗವರ್ನರಿಂದ ಆಗಲಿ, ಯಾವುದೇ ಪ್ರಿಯರ್ ಪರ್ಮಿಷನ್ನ ಅವಶ್ಯಕತೆ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಇಲ್ಲ ಅನ್ನುವ ಅಂಶಗಳನ್ನು ಜಡ್ಜ್ಮೆಂಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಜಡ್ಜ್ಮೆಂಟ್ ಕಾಪಿ ಮತ್ತು ಮತ್ತೊಂದು ಕಂಪ್ಲೇಂಟ್ನ ದೂರನ್ನು ಜೊತೆಗೆ ನನ್ನ ಹೈಕೋರ್ಟ್ನ ಆದೇಶ ಜೊತೆಗೆ ಹಾಕಿ ಅವರಿಗೆ ಕೊಟ್ಟಿದ್ದೀನಿ, ಮನವಿ ಮಾಡ್ಕೊಂಡಿದ್ದೀನಿ. ನೀವು ಈ ಕೂಡಲೇ FIRನ ಮಾಡಿ ಅಂತ ಮನವಿ ಮಾಡಿ.
ಯಾರ್ಯಾರ ಮೇಲೆ FIR ಆಗಬೇಕಾಗಿದೆ?
ಮಾನ್ಯ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರು, ಜೊತೆಗೆ ಇನ್ನೂ ಕೆಲವು ಆಫೀಸರ್ಸ್ ಇನ್ವಾಲ್ವ್ ಆಗಿದ್ದಾರೆ, ಅವ್ರ ಮೇಲೂ ಕೂಡ ಆಗಬೇಕು. ಇವರೆಲ್ಲರ ಮೇಲೂ ಕೂಡ ಈ ಕೂಡಲೇ FIR ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಯಾಕೆಂದರೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈ ಹೈಕೋರ್ಟ್ ಆದೇಶದಲ್ಲಿ ವೆರಿ ಕ್ಲಿಯರ್ ಆಗಿದೆ, ಇನ್ವೆಸ್ಟಿಗೇಷನ್ ಮಾಡಲೇಬೇಕು ಅಂತ. ಯಾಕೆಂದರೆ ಇದರಲ್ಲಿ ಡೌಟ್ ಇದೆ ಅನ್ನೋದು ಅದು ಜಡ್ಜ್ಮೆಂಟಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಹಾಗಾಗಿ ಸ್ಕ್ಯಾಮ್ ಆಗಿದೆ ಅನ್ನೋದು ಸತ್ಯ. ಸೊ ಇನ್ವೆಸ್ಟಿಗೇಷನ್ ಮಾಡಬೇಕಾದದ್ದು it is the duty of the investigation officer. ಅದನ್ನು ನಾವು ಡಿಮ್ಯಾಂಡ್ ಮಾಡಿದ್ದೀವಿ. ಆದರೆ ಅವರು ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾರೆ, ಅವರು ರೆಡಿ ಇಲ್ಲ, ಅವರು ಯಾರನ್ನೋ ಕೇಳಬೇಕು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನಾವು ಹೆಡ್ ಆಫೀಸ್ಗೆ ಕಳಿಸ್ತೀವಿ, ಹೆಡ್ ಆಫೀಸ್ಗೆ ಓದಬೇಕು, ಈ ಥರ ಒಂದು ಆರಿಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ.
ಇವರೇ ತಾನೇ ಇನ್ವೆಸ್ಟಿಗೇಷನ್ ಆಫೀಸರು?
ಎಸ್, ಇವರೇ ಇನ್ವೆಸ್ಟಿಗೇಷನ್ ಆಫೀಸರ್, ಇವರೇ ಇನ್ವೆಸ್ಟಿಗೇಷನ್ ಮಾಡಬೇಕಾದದ್ದು. ಇನ್ವೆಸ್ಟಿಗೇಷನ್ ಆಫೀಸರೇ ಈ ಥರ ಮಾತಾಡ್ತಿದ್ರೆ ಸತ್ಯ ಹೊರಗಡೆ ಬರುತ್ತಾ? ಸಾಧ್ಯ ಇದೆಯಾ? ಈ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಕಾರಣ ಏನಪ್ಪ ಅಂದರೆ ಇದರಲ್ಲಿ ಸಿದ್ದರಾಮಯ್ಯನವರ ಒತ್ತಡ ಇದೆ.
ಅಲ್ಲ, ನೀವು 3 ತಿಂಗಳಿಂದ ಕೊಟ್ಟಂಥ ಕಂಪ್ಲೇಂಟ್ಗೆ ಏನಾದರೂ ಒಂದು ಸ್ಟೆಪ್ ಆದ್ರೂ ಮುಂದಕ್ಕೆ ಬಂದಿತ್ತ?
ಒಂದು ಸ್ಟೆಪ್ಪಲ್ಲ ಅವ್ರು ಏನು ಮಾಡಿಲ್ಲ. ಇಲ್ಲಿ ಟೇಬಲಿಂದ ಎತ್ತಿ ಬಿಸಾಕಿದ್ದಾರೆ, ಅದೇ ಅಂಚೆ ಕಚೇರಿ ಥರ ಎತ್ತಿ ಹೆಡ್ ಆಫೀಸ್ ಬಿಸಾಕಿದ್ದಾರೆ. ಅವ್ರು ಅಲ್ಲಿ ಇಟ್ಕೊಂಡು ಕೂತಿದ್ದಾರೆ. ಅದಕ್ಕೆ ಇವ್ರ ಡ್ಯೂಟಿ ತಾನೇ ಅದು. ನಾವು ಕಳಿಸಿದ ಮೇಲೆ ಅದಕ್ಕೆ ಏನು ತಗೋಬೇಕು? ನಾನು ಬಂದು ಇವತ್ತು ಕೇಳ್ತಾ ಇದ್ರು, ಇವತ್ತು ಅಷ್ಟೇ, ಇನ್ನು ಅರ್ಧ ಗಂಟೆ ಕಾಯ್ತೀನಿ ಕೊಡಿ ನಾವು ಅಂದ್ರೆ, ಇವತ್ತು ಅರ್ಧ ಗಂಟೆ ಕಾದ್ಬಿಟ್ರೆ ಆಗಲ್ಲ ಅಂತಾರೆ. ಯಾಕಾಗಲ್ಲ ಅಂದೆ ನಾನು. ಯಾಕಾಗಲ್ಲ ಸರ್, ನಿಮ್ಮ ಡ್ಯೂಟಿ ಅದು, ಕೊಡಬೇಕು ಕೊಡಿ ಅಂತ ಹೇಳಿದ್ದೀನಿ.
ಅಲ್ಲ, ಇವರಿಗೆ ಕೋರ್ಟ್ ಆರ್ಡ್ರೇ ಗೊತ್ತಿಲ್ವಾ ಅಥವಾ ಕೋರ್ಟ್ ಆರ್ಡರ್ ಓದ್ಕೊಂಡಿಲ್ವಾ?
ಎಲ್ಲ ಗೊತ್ತಿದೆ, ಯಾಕೆ ಗೊತ್ತಿಲ್ಲ? ಕಣ್ಣು ಮುಚ್ಕೊಂಡು ಅದನ್ನ ಬೆಕ್ಕು ಹಾಲು ಕುಡಿತದೆ, ಆ ಥರ ಕೆಲಸ ಇವ್ರದ್ದು, ಆಫೀಸರ್ಸ್ಗಳದ್ದು. ಎಲ್ಲ ಗೊತ್ತಿದೆ ಸರ್, 100ಕ್ಕೆ 100 ಮಗ, ಗೊತ್ತಿಲ್ಲದೆ ಯಾವುದೂ ಇಲ್ಲ.
ಈಗ ನಿಮಗೆ ದೂರಿಗೆ ನಿಮ್ಮ ದೂರನ್ನ ಆದರೂ ಇಸ್ಕೊಂಡಿದ್ದಾರಾ? ಅಟ್ಮೋಸ್ಟ್
ಇಸ್ಕೊಂಡಿದ್ದಾರೆ, ಇಲ್ಲಿ ಇಸ್ಕೊಂಡಿದ್ದಾರೆ, ರಿಸೀವ್ಡ್ ಅಕ್ಲಾನ್ಮೆಂಟ್ ಕೊಟ್ಟಿದ್ದಾರೆ.
ಒಟ್ಟು ಈಗ ಏನಾಗಬೇಕಾಗಿದೆ ನಿಮಗೆ? ನೆಕ್ಸ್ಟ್ ಇವತ್ತೇ FIR ಆಗಬೇಕಾ?
ಅಲ್ಲ ಸರ್, ಯಾಸ್ ಪರ್ ಡೈರೆಕ್ಟ್ ಇದು ಹೈಕೋರ್ಟ್ನ ಆದೇಶದ ಪ್ರಕಾರ ನೀವು ದೂರು ಕೊಟ್ಟರೆ ಸರ್, ಈಗ ದೂರು ಯಾರಾದರೂ ಕೊಟ್ಟರೆ ಪೊಲೀಸ್ ಸ್ಟೇಷನ್ ಎಷ್ಟು ದಿವಸ ಆಗುತ್ತೆ ಸರ್? ಇಮಿಡಿಯೇಟಾಗಿ ಆಗುತ್ತಲ್ಲ ಸರ್. ಇಮಿಡಿಯೇಟಾಗಿ ಯಾವ ಟೈಮ್ಗೆ ಅವ್ನು ಎಂಟರ್ ಆದ ಪೊಲೀಸ್ ಸ್ಟೇಷನ್ಗೆ ವಿತಿನ್ 10-15 ಮಿನಿಟ್ಸಲ್ಲಿ ಆಗುತ್ತೆ. ಸೊ ಇಲ್ಲೂ ಅದೇ, ನಾನು ಕೊಟ್ಟ ಮಿನಿಟಲ್ಲೇ ಸ್ಟಾರ್ಟ್.
ನ್ಯಾಯಾಲಯದ ಆದೇಶನ ಗೌರವಿಸಿ.
ಈಗ ಅವ್ರು ಮಾಡಲ್ಲ ಅನ್ನುವ ಮನಸ್ಥಿತಿ ಬಂದಿದ್ದಾರಾ? ಈಗ ಮಾಡಲ್ಲ ಅನ್ನೋ ಮನಸ್ಥಿತಿ
ಮಾಡಲ್ಲ ಅಂತ ಹೇಳಿಲ್ಲ, ನಮ್ಮ ಜೊತೆ ಹೇಳಿಲ್ಲ. ಅಲ್ಲ, ನ್ಯಾಯಾಲಯದ ಈ ಆದೇಶಕ್ಕಾದರೂ ಅವ್ರು ಗೌರವ ಕೊಟ್ಟು FIRನ ಮಾಡಲೇಬೇಕು.
ಮಾಡಲೇಬೇಕು.
ಮಾಡಲಿಲ್ಲ ಅಂತಂದ್ರೆ ಅದು ಅವ್ರಿಗೆ ತೊಂದರೆ.
ಅವ್ರಿಗೆ ತೊಂದರೆ. There is no other option.
ನೀವು ಇಲ್ಲೇ ಮುಂದಿನ ಹೋರಾಟವನ್ನು ಶುರು ಮಾಡ್ತೀರಾ?
ಖಂಡಿತ. ಈಗ ಕೊಟ್ಟಿಲ್ಲ ಅಂದರೆ ಇಲ್ಲೇ ಹೋರಾಟ ಮಾಡೋಣ, ನಿಮ್ಮೆಲ್ಲರ ಸಹಕಾರದೊಂದಿಗೆ ಇಲ್ಲೇ ರೋಡಲ್ಲ ರಸ್ತೆಯಲ್ಲೇ ಒಂದು ಹೋರಾಟ ಧರಣಿ ಸ್ಟಾರ್ಟ್ ಮಾಡೋಣ.
ಅಲ್ಲ, ಈಗ ಕೋರ್ಟ್ ಮೂಲಕವಾಗಿ ಡೈರೆಕ್ಷನ್ ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ.
ಈಗ ಒಂದು ಡೈರೆಕ್ಷನ್ ಆಗಿದೆ, ಈಗ ಒಂದು ಡೈರೆಕ್ಷನ್ ಆಗಿದೆ.
ಅಲ್ಲ, ಈಗ FIR ಮಾಡದೇ ಇದ್ರೆ
ಈ ಮಾಡಿಲ್ಲ ಅಂತಂದ್ರೆ ಬೇರೆ ಡೈರೆಕ್ಷನ್, ಅದ ಬೇರೆ ಫರ್ದರ್ ಪ್ರೊಸೀಡಿಂಗ್ಸ್ ಏನು ಮಾಡ್ಬೋದು ಅಂತ ನೋಡ್ತೀವಿ ನ್ಯಾಯಾಲಯದಲ್ಲಿ.
ಈಗ ನಿಮ್ಗೆ ಅಕ್ನಾಲಜ್ಮೆಂಟ್ ಬೇಕಾ ಅಥವಾ ಹೇಗೆ?
ಕೊಟ್ಟಿದ್ದಾರೆ, ಈ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ನಾನು ಕೇಳ್ತಾ ಇರೋದು ಹಿಂದೆ ಕೊಟ್ಟಂತ 3 ದೂರುಗಳ ಮೇಲೆ ಏನು ಕ್ರಮ ಕೈಗೊಂಡ್ರಿ, ಅದಕ್ಕೇನು ಕೊಡ್ತಾರೆ ಕೊಡ್ಲಿ ಅವರು.
ಓಕೆ,
ಮಾಡ ಇಲ್ಲ, ಸ್ಕ್ಯಾಮ್ ಆಗೇ ಇಲ್ಲ ಅಂತ ಕೊಡ್ತಾರಾ, ಸ್ಕ್ಯಾಮ್ ಆಗಿದೆ ಅಂತ ಕೊಡ್ತಾರಾ, ಇಲ್ಲ ಏನು ನಡೆದೇ ಇಲ್ಲ ಅಂತ ಕೊಡ್ತಾರಾ, ಕೊಡ್ಲಿ.
ಅದು ಕೊಡಬೇಕೀಗ, ಅದು ಬೇಕೀಗ ನಿಮಗೆ.
Yes, we are demanding.
ಅದು ಕೊಡೋವರೆಗೂ ಇಲ್ಲೇ ಇರ್ತೀವಿ, ಅದು ಕೊಡೋವರೆಗೂ ಇಲ್ಲೇ ಇರ್ತೀವಿ.
Yes yes sir.
Okay, ಇದು ಪ್ರದೀಪ್ ಕುಮಾರ್ ಅವರ ಮಾತು. ಅಂದರೆ ನಾನು ಎರಡು ದೂರುಗಳನ್ನ ಕೊಟ್ಟಿದ್ದೀನಿ, ಎರಡು ದೂರುಗಳ ವಿಚಾರದಲ್ಲಿ ಯಾವ ಪ್ರತಿಕ್ರಿಯೆಗಳು ಕೂಡ ಬಂದಿಲ್ಲ. ನನಗೆ FIR ಅನ್ನು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರ ಪುತ್ರ, ಪತ್ನಿ ಹಾಗೂ ಅಳಿಯನ ಮೇಲೆ ದಾಖಲಾಗಬೇಕು ಅನ್ನುವಂಥದ್ದು ಅವರ ವಾದ. ಕ್ಯಾಮ್ರಾ ಪರ್ಸನ್ ನಿತಿನ್ ಜೊತೆ KP Nagaraj, Public TV, Mysuru.